ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024 ಇದು ಭಾಗ 1 ಪುಸ್ತಕ ಇದು, ರೈಟ್. ಈ ಒಂದು ಭಾಗ 1 ಪುಸ್ತಕದೊಳಗೆ ನಾವು ನೋಡಿದರೆ ಇಲ್ಲಿ ಭೂಗೋಳ ವಿಜ್ಞಾನ ಅಂತ ಕಾಣ್ತಾ ಇದೆಯಾ? ಭೂಗೋಳ ವಿಜ್ಞಾನದಲ್ಲಿ 13ನೇ ಅಧ್ಯಾಯದಲ್ಲಿರ್ತಕ್ಕಂತಹ ಉತ್ತರ ಅಮೆರಿಕಾ ಖಂಡ. ಓಕೆ, ಇಲ್ಲಿ ನೋಡ್ತೋಣ. ಇಲ್ಲಿ ನೋಡಿ, ಅಧ್ಯಾಯ 13 ಉತ್ತರ ಅಮೆರಿಕಾ ಖಂಡ ಅಂತಿದೆಯಾ? ಈ ಒಂದು ಉತ್ತರ ಅಮೆರಿಕ ಖಂಡದಲ್ಲಿರ್ತಕ್ಕಂತಹ ಒಂದು ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ, ರೈಟ್. ಈ ಒಂದು ಅಭ್ಯಾಸದ ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ 7ನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ವಿಡಿಯೋಗಳು ಆಲ್ರೆಡಿ ತೆಗೆದಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ, ಈಗ ನಾವು ಈ ಅಭ್ಯಾಸದಲ್ಲಿರ್ತಕ್ಕಂತಹ ಇಲ್ಲಿ ಖಾಲಿ ಬಿಟ್ಟ ಸ್ಥಳ ಕೊಡಿದ್ರೆ ಮತ್ತು 2 ಅಥವಾ 3 ವಾಕ್ಯದಲ್ಲಿ ಉತ್ತರಿಸಿ ಕೊಡಿದ್ರೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಯಾವ ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಮೊದಲು ಏನ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಅಭ್ಯಾಸಗಳಂತ ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ, ಹೌದಾ? ಮೊದಲನೇ ನೋಡಿ, ಉತ್ತರ ಅಮೆರಿಕಾ ಖಂಡವನ್ನು ಡ್ಯಾಶ್ ಖಂಡ ಎಂದು ಕರೆಯುತ್ತಾರೆ. ಏನ್ ಖಂಡ ಅಂತ ಕರೀತಾರೆ ಅಂದ್ರೆ ಇದನ್ನ ಶ್ರೀಮಂತ ಖಂಡ ಅಂತ ಕರೀತಾರೆ. ಓಕೆ, ಅಂದ್ರೆ ಎರಡನೇದು, ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನು ಅವಲಂಬಿಸಿದ ಜನರನ್ನು ಡ್ಯಾಶ್ ಎನ್ನುವರು ಅಂತಿದೆ. ಇಲ್ಲಿ ನೋಡಿ, ಏನಂತ ಕರೀತಾರೆ ಅಂದ್ರೆ ಲಂಬರ್ ಜಾಕ್ಸ್ ಅಂತ ಕರೀತೇವೆ. ಓಕೆ, ಅಂದ್ರೆ ಈ ಒಂದು ಮೊದಲನೇ ಒಂದು ಇದರಲ್ಲಿ ಶ್ರೀಮಂತ ಖಂಡ ಅಂತಂದ್ರು ಒಂದೇನೆ, ಆರ್ಥಿಕ ಪ್ರಾಬಲ್ಯ ಹೊಂದಿದ ಖಂಡ ಅಂತ ಬರ್ದ್ರು ಒಂದೇನಾಗಿರುತ್ತೆ. ಎರಡರಲ್ಲಿ ಯಾವ್ದಾದ್ರು ಬರೀರಿ, ಓಕೆನಾ? ಅಂತ ಮೂರನೇ ನೋಡಿ, ಪ್ರಪಂಚದ ಗೋಧಿಯ ಕಣಜ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ ಅಂತ ಕೇಳ್ತಾರೆ. ಯಾವ್ದನ್ನಂತ ಈಗಿನ ಪೈರಿಸ್. ಓಕೆ, ಅಂತ ಸೂಚಿಪರ್ಣ, ನಾಲ್ಕನೇ ಸೂಚಿಪರ್ಣ ಅರಣ್ಯವನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಏನಂತ ಕರೆಯಲಾಗಿದೆ ಅಂದ್ರೆ ಟೈಗಾ ಅಂತಕ್ಕಂಥ, ಟೈಗಾ. ಓಕೆ, ಅದ ಅಂತ ನೋಡಿ ಮಕ್ಕಳೇ, ಇಲ್ಲಿ ಎರಡನೇ ರೋಮನಕ್ಕೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂತ ನೋಡಲ್ಲಿ, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಪ್ರಶ್ನೋತ್ತರ ಬರೀಬೇಕು ನೋಟ್ಸ್ ನಲ್ಲಿ ಅಂತಕ್ಕಂಥ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಭೂಗೋಳ ವಿಜ್ಞಾನ ಅಧ್ಯಯನ 13 ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಇದು ಭೂಗೋಳ ವಿಜ್ಞಾನದಲ್ಲಿ ಈ ಒಂದು ಪಾಠ ಅಂತಕ್ಕಂಥ ತಿಳಿಯುತ್ತೆ ಇಲ್ಲಿ ಈ ರೀತಿಯಾಗಿ ಬರೆದಾಗ, ಭೂಗೋಳ ವಿಜ್ಞಾನ ಅಂತಕ್ಕಂಥದ್ದು ಬರೆದಾಗ, ಓಕೆನಾ? ರೈಟ್. ಅಂತ ನೋಡಿ, ದಪ್ಪನೆ ಅಕ್ಷರದಲ್ಲಿ ಪಾಠದ ಹೆಸರನ್ನ ಬರ್ರಿ, ಉತ್ತರ ಅಮೇರಿಕಾ ಖಂಡ ಅಂತಕ್ಕಂಥ ದಪ್ಪನೆ ಅಕ್ಷರದಲ್ಲಿ ಬರ್ರಿ. ಓಕೆ, ಅಂದ್ರೆ ಈ ಒಂದು ಕೆಳಗೆ ಅಂಡರ್ಲೈನ್ ಮಾಡಿ, ಈ ಒಂದು ಪಾಠವನ್ನು ಯಾವತ್ತು ಬರೆದಿರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ, ಯಾವತ್ತು ಬರಿತಾ ಇರ್ತೀರಾ ಆ ದಿನಾಂಕ ಇಲ್ಲಿ ಮೆನ್ಷನ್ ಮಾಡಿ ಬರಿತಾ ಹೋಗಿ. ಓಕೆ, ಅದಾಂತರ ಏನ್ ಮಾಡ್ತೀರಿ ಇಲ್ಲಿ ಅಂದ್ರೆ ಮೊದಲನೇ ರೋಮನಂಕ ಇರ್ತಕ್ಕಂಥ ಬಿಟ್ಟಸ್ಥಳಗಳನ್ನು ಬರೀತಾ ಹೋಗಿ. ಅದಾಂತರ ಈ ಒಂದು ಎರಡನೇ ರೋಮನಂಕ ಇದೆಯಲ್ಲ, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಇದು ಬರೀತಾ ಹೋಗಿ ಮಕ್ಕಳೇ.
ಓಕೆನಾ? ರೈಟ್. ಇಲ್ಲಿ ನೋಡಿ, ಮೊದಲನೇ ಪ್ರಶ್ನೆ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ನೋಡಲ್ಲಿ, ಉತ್ತರ ಅಮೆರಿಕಾ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸಿ ಅಂತ ಕೇಳಿದ್ರೆ, ತಿಳಿಸಿರಿ ಅಂತ ಹೇಳಿದ್ರೆ ನೋಡಿ ಉತ್ತರ, ಉತ್ತರ ಅಮೆರಿಕಾವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ ನೆಲೆಗೊಂಡಿದೆ. ಅದು ಅಕ್ಷಾಂಶಿಕವಾಗಿ 7 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 84 ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಹಬ್ಬಿದೆ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಉತ್ತರ ಅಮೆರಿಕಾವು 24.24 ದಶಲಕ್ಷ ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ ಅಂತಕ್ಕಂಥದ್ದು ನಾವು ನೋಡಬಹುದು ಮಕ್ಕಳೇ. ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಎರಡನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಉತ್ತರ ಅಮೆರಿಕಾ ಖಂಡದ ಪ್ರಮುಖ ರಾಷ್ಟ್ರಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ರೆ, ಪ್ರಮುಖ ರಾಷ್ಟ್ರಗಳನ್ನು ಪಟ್ಟಿ ಮಾಡ್ಬೇಕಂತೆ. ಉತ್ತರ, ಉತ್ತರ ಅಮೆರಿಕಾ ಖಂಡದ ಪ್ರಮುಖ ರಾಷ್ಟ್ರಗಳು 24, ಪ್ರಮುಖ ರಾಷ್ಟ್ರಗಳು 24 ಇದಾವೆ. ಆದ್ರೆ ಪ್ರಮುಖವಾದ ಯಾವ್ಯಾವ ನೋಡಿದರೆ ಕೆನಡಾ, ಮೆಕ್ಸಿಕೋ, USA ಮತ್ತು ವೆಸ್ಟ್ ಇಂಡೀಸ್ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆನಾ? ಅದಾದ ನಂತರ ಇಲ್ಲಿ ಮೂರನೇ ನೋಡಿ ಮಕ್ಕಳೇ, ಇಲ್ಲಿ ಕಾಣ್ತಾ ಇದೆ ಮೂರನೇದು, ಉತ್ತರ ಅಮೆರಿಕ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ? ಗ್ರ್ಯಾಂಡ್ ಕ್ಯಾನಿಯನ್ ಅಂದ್ರೆ ಮಹಾಕಂದಕಗಳಿಗೆ ನಾವು ಗ್ರ್ಯಾಂಡ್ ಕ್ಯಾನಿಯನ್ ಅಂತ ಕರಿತೀವಿ, ಹೌದಾ? ಹಾಗಾದ್ರೆ ಉತ್ತರದಲ್ಲಿ ನೋಡಿ, ಕೊಲರಾಡೋ ನದಿಯು ಕೊಲರಾಡೋ ಪ್ರಸ್ಥಭೂಮಿಯನ್ನು ತನ್ನ ಅಪಾರ ಸವಕಳಿಯ ಮೂಲಕ ಉತ್ತರ ಅಮೆರಿಕಾದ ಗ್ರ್ಯಾಂಡ್ ಕ್ಯಾನಿಯನ್ ಮಹಾಕಂದಕ ಅಂತ ಕರಿತೀವಿ. ಓಕೆನಾ? ಗ್ರ್ಯಾಂಡ್ ಕ್ಯಾನಿಯನ್ ನಿರ್ಮಾಣಗೊಂಡಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಮುಂದೆ ನೋಡ್ತಾ ಹೋಗೋಣ. ಓಕೆ, ನಾಲ್ಕನೇ ನೋಡಿ, ಉತ್ತರ ಅಮೆರಿಕಾದ ಪ್ರಮುಖ ಸಸ್ಯ ಹಾಗೂ ಪ್ರಾಣಿಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ. ಓಕೆ, ಇಲ್ಲಿ ಮೊದಲು ನೋಡ್ತಾ ಹೋಗೋಣ ನಾವು ಉತ್ತರ ಅಮೆರಿಕಾದ ಪ್ರಮುಖ ಸಸ್ಯಗಳು ನೋಡ್ತಾ ಹೋಗೋಣ. ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಟಾಂಡ್ರಾ ಮಾದರಿಯ ಸಸ್ಯವರ್ಗ ಅಂತಕ್ಕಂಥದ್ದು, ಪಾಚಿ, ಹವಾಸೆ, ಪೈನ್ ಅಂತಕ್ಕಂಥದ್ದು, ಸ್ಟ್ರೋಸ್ ಅಂತಕ್ಕಂಥದ್ದು, ಲಾರ್ಚ್ ಅಂತಕ್ಕಂಥದ್ದು, ಸೈಪ್ರಾಸ್ ಅಂತಕ್ಕಂಥದ್ದು, ಓಕ್ ಮುಂತಾದವು ನೋಡ್ತೇವೆ. ಇಲ್ಲಿ ಕೆಲವೊಂದು ಹೇಳಿದ್ದೇನೆ. ಓಕೆನಾ? ಅದಾದ ನಂತರ ಉತ್ತರ ಅಮೆರಿಕಾದ ಪ್ರಮುಖ ಪ್ರಾಣಿಗಳು ಇಲ್ಲಿ ನೋಡಿದರೆ ಹಿಮಜಿಂಕೆ, ಕಾರಿಬೋ, ಲೈನಾಕ್ಸ್ ಮತ್ತು ಹಿಮಕರಡಿ, ಸಿಲ್ವರ್ ಪಾಕ್ಸ್, ಬೀವರ್ ಅಂತಕ್ಕಂಥದ್ದು, ಕಪ್ಪು ಕರಡಿ, ಹಿಮ ಇಲಿ, ಪರ್ಕುಪೈನ್ ಮುಂತಾದವು ಅಂತಕ್ಕಂಥದ್ದು. ಓಕೆನಾ? ರೈಟ್, ಮುಂದೇನೇನು ನೋಡ್ತೋಣ. ಐದನೇ ನೋಡಿ, ಉತ್ತರ ಅಮೆರಿಕಾದ ಪ್ರಮುಖ ನದಿಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ. ಓಕೆ, ಉತ್ತರ ಅಮೆರಿಕಾದ ಪ್ರಮುಖ ನದಿಗಳು ಅಂತಕ್ಕಂಥದ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿ, ಮಿಸಿಸಿಪಿ ಅಂತಕ್ಕಂಥದ್ದು, ಮಿಸ್ಸೋರಿ ಅಂತಕ್ಕಂಥದ್ದು, ಇವೆರಡು ದೊಡ್ಡ ನದಿಗಳು, ಅತಿ ದೊಡ್ಡ ನದಿ ಇರ್ತಕ್ಕಂಥದ್ದು. ಓಕೆನಾ? ಕೊಲರಾಡೋ ಅಂತಕ್ಕಂಥದ್ದು, ಸೆಂಟ್ ಲಾರೆನ್ಸ್ ಅಂತಕ್ಕಂಥದ್ದು, ಇಲ್ಲಿ ಪ್ರಮುಖ ನದಿಗಳು ಇವೆಲ್ಲವೂ ಕೂಡ.
ಓಕೆ, ಅದಾನಂತರ ಇಲ್ಲಿ ಆರನೇ ನೋಡಿ ಮಕ್ಕಳೇ, ಆರನೇ ಕಾಣ್ತಾ ಇದೆಯಾ? ಆರನೇ ಏನಿದೆ ಅಂದ್ರೆ ಉತ್ತರ ಅಮೆರಿಕಾದಲ್ಲಿ ಕಂಡು ಬರುವ ಪ್ರಮುಖ ಜನರು ಹಾಗೂ ಅವರ ಭಾಷೆಗಳನ್ನು ತಿಳಿಸಿ, ಅವರ ಭಾಷೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಹೌದಾ? ಇಲ್ಲಿ ನೋಡಿ, ಉತ್ತರ ಅಮೆರಿಕಾದಲ್ಲಿ ಕಂಡುಬರುವ ಪ್ರಮುಖ ಜನರು ಯಾರ್ಯಾರು ಅಂದ್ರೆ ಯುರೋಪಿಯನ್ನರು ಕಂಡು ಬರ್ತಾರೆ, ಅಮೆರಿಕನ್ ಇಂಡಿಯನ್ಸ್ ಅಂತ ಕಂಡು ಬರ್ತಾರೆ, ಆಫ್ರಿಕನ್ನರು ಕಂಡು ಬರ್ತಾರೆ. ಅದು ಆದ ನಂತರ ಉತ್ತರ ಅಮೆರಿಕಾದಲ್ಲಿ ಕಂಡು ಬರುವ ಪ್ರಮುಖ ಭಾಷೆಗಳು ಯಾವ್ಯಾವು ಅಂದ್ರೆ Spanish, English, French, American Indian ಭಾಷೆ ಅಂತಕ್ಕಂಥದ್ದು ಕಂಡು ಬರ್ತೇವೆ. ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.